ಶಿವಮೊಗ್ಗದಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋ ಈ ಪುಣ್ಯಕ್ಷೇತ್ರದಲ್ಲಿ ಕಾಶಿಯಿಂದ ಇಲ್ಲಿಗೆ ಗಂಗಾ ಜಲ ಬರುತ್ತೆ. ಪುಣ್ಯಕ್ಕಾಗಿ ಕಾಶಿಗೆ ಹೋಗೋದ್ ಬೇಡ, ಇಲ್ಲಿಗೆ ಬನ್ನಿ ಸಾಕು. ಬ್ರಹ್ಮ ವಿಷ್ಣು ಮಹೇಶ್ವರರ ಸಾನ್ನಿಧ್ಯವಿರುವ ಅಪರೂಪದ ಪುಣ್ಯಸ್ಥಳವಿದು. ತ್ರೇತಾಯುಗದಲ್ಲಿ ಸಾಕ್ಷಾತ್ ಶ್ರೀರಾಮಚಂದ್ರರೇ ಕಟ್ಟಿರೋ ಹೊಂಡವಿದು. ಇಲ್ಲಿ ಕಾಶಿಯಿಂದಲೇ ನೀರು ಹರಿದು ಬರುತ್ತೆ ಅಂತ ನಂಬಿಕೆ ಇದೆ. ಈ ಪುಣ್ಯಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿದೆ. ರಾಜ್ಯದ ನಾನಾ ಭಾಗಗಳಿಂದ ಭಕ್ತಾದಿಗಳು ಬರ್ತಾರೆ. ಈ ದೇವಸ್ಥಾನದಲ್ಲಿ ಕಂಡು ಬರುವ ಲಿಂಗವು ಉದ್ಭವ ಶಿವಲಿಂಗವಾಗಿದ್ದು, ಈ ಲಿಂಗವನ್ನ ರಾಮೇಶ್ವರ ಶಿವಲಿಂಗ ಅಂತ ಜನ ಭಕ್ತಿಯಿಂದ ಪೂಜಿಸ್ತಾರೆ. ಈ ಜಲವು ಶೀತಲವಾಗಿದ್ದು ತುಂಬಾನೇ ಸಿಹಿಯಾಗಿರುತ್ತೆ. ಹಲವಾರು ರೋಗಗಳಿಗೆ ರಾಮಬಾಣವಾಗಿದೆ. ಈ ಪವಿತ್ರ ಸ್ಥಳವೇ ಹೊನ್ನಾಳಿ ತಾಲೂಕಿನಲ್ಲಿರುವ ತೀರ್ಥರಾಮೇಶ್ವರ. ಸಾಮಾನ್ಯವಾಗಿ ನಮ್ಮಲ್ಲಿ ಬ್ರಹ್ಮನ ದೇವಾಲಯಗಳು ಕಂಡು ಬರೋದೇ ವಿರಳ. ಆದ್ರೆ ಈ ಕ್ಷೇತ್ರದಲ್ಲಿ ಚತುರ್ಮುಖ ಬ್ರಹ್ಮನ ಪುಟ್ಟ ದೇವಾಲಯ ಕೂಡ ಇದೆ. ಬೆಟ್ಟದ ಸುತ್ತಲ ಮೇಲೆ ಕಾಣುವ ಹಚ್ಚ ಹಸಿರಿನ ಸುಂದರವಾದ ಶಾಂತ ನಿಸರ್ಗ ಸೌಂದರ್ಯ ಭಕ್ತಾದಿಗಳ ಮನಸೆಳೀತಾ ಇದೆ.